ಸರ್ ಇವಾಗ ಯಾಕೆ ಹಾಕ್ತೀರಿ ಕೆಲಸ ಮಾಡಲ್ಲ ಅನ್ನೋರೆ ಫಸ್ಟ್ ಬಂದು ಕೇಳ್ತಾರೆ ಸರ್, ಏನ್ ಹಾಕಿದೀರಾ ಅಂತ
ಹಾ ಹಾ ಏನ್ ಕೆಲಸ ಮಾಡಲ್ಲ ಹಾಕ್ಬೇಡ ಅಂತ ಅಂದ್ರೆ ಫಸ್ಟ್ ಬಂದು
ಅವರೇ ಕೇಳ್ತಿದಾರೆ ಸರ್ ಇವಾಗ. ಸಲ ರಿಸಲ್ಟ್ ಅವ್ರಿಗೆ ಉತ್ತರ ಇಲ್ಲೇ ಐತೆ ಸರ್ ಅವ್ರಿಗೆ.
ಹಾ ಹಾ ಹಾ
ಇವಾಗ ಅದರಿಂದ ಏನ್ ಮಾಡೈತಿ, ಏನ್ ಕೆಲಸ ಮಾಡೈತಿ ಅಂತ ಈ ನಮ್ದು ಕೆಟ್ಟಿರೋ ತೋಟನೇ ಚೆನ್ನಾಗಿರೋ ರಿಸಲ್ಟ್ ಅವ್ರಿಗೆ ಐತೆ ಸರ್ ಅದು.
ಹಾ ಹಾ
ನಾವು
ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು Mars Care India private limited ಕಂಪನಿಯಿಂದ ಬಂದಿದ್ದೀವಿ. ನಾವು ಇವತ್ತು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಹಿರೇತೊಗಲೇರಿ ಗ್ರಾಮ ಕರ್ಬಸಣ್ಣ ಅವ್ರ ತೋಟಕ್ಕೆ ಬಂದಿದ್ದೀವಿ. ಇವತ್ತು ಅವ್ರ ಅವ್ರ ಮಗ ಇದ್ದಾರೆ ನಮ್ಮ ಜೊತೆ, ರಾಕೇಶ್ ಅಣ್ಣ ಅಂತ. ಈಗ ಅವ್ರ ಪ್ಲಾಟಿಗೆಲ್ಲ ನಮ್ಮ ಮಾರ್ಸ್ ಕೇರ್ ಕಂಪ್ನಿ ಪ್ರಾಡಕ್ಟ್ ನೀಡಿದ್ವಿ, ಎಲ್ಲ ಪ್ಲಾಟಿಗೆಲ್ಲ ಯೂಸ್ ಮಾಡಿದ್ದಾರೆ. ಈಗ ಅದ್ರ ಬಗ್ಗೆ ರಿಸಲ್ಟ್ ಹೇಗಿದೆ ಎಂಬುದನ್ನು ಅವ್ರನ್ನೇ ಕೇಳಿ ತಿಳ್ಕೊಂಡು ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ರಾಕೇಶ್ ಅಂತ.
ಹಾ ಸರ್,
ಚೆನ್ನಾಗಿದೆ ಸರ್, ಮಾರ್ಸ್ ಕೇರ್ ತುಂಬ ಚೆನ್ನಾಗಿದೆ. ನಾವು ಹಿಂಗೆ ನಾಗರಾಜ್ ಅಂತ ಹೇಳಿ ನಮ್ದು ಕೇಣಿ ಮಾಡ್ತಿದ್ರು ಸರ್ ಅವರು. ಅವ್ರು ಹಿಂಗೆ ಹಾಕ್ರಿ ಯೂಸ್ ಮಾಡ್ರಿ ಅಂತ ಮುಂಚೆ ಗೊತ್ತಿತ್ತು ಸರ್ ನಮಗೆ ಇದ್ರ ಬಗ್ಗೆ, ಬಟ್ ಅಷ್ಟು ಐಡಿಯಾ ಇದ್ದಿಲ್ಲ. ಹಿಂಗೆ ಅವ್ರು ಒಂದ್ಸತಿ ಕರ್ಕೊಂಬಂದು ತೋರ್ಸ, ನಮ್ದೊಂದು ಇಪ್ಪತ್ತು ಎಕರೆ ತೋಟ ಆಗುತ್ತೆ ಸರ್ ನಮ್ದು. ಒಂದು ನಾಲ್ಕು ಎಕರೆ ಅಂತೂ ಮೈಸೂರ್ದು ಫುಲ್ ಹಾಳಾಗೋ ಸ್ಟೇಜಿಗೆ, ಕಡಿಯೋ ಸ್ಟೇಜಿಗೆ ಇತ್ತು ಸರ್ ಅದು. ಇವಾಗ ಅದು ಭಾಳ ಚೆನ್ನಾಗಿ ರಿಕವರಿ ಆಗೈತೆ. ಮಾರ್ಸ್ ಕೇರ್ ಯೂಸ್ ಮಾಡ್ತಾ ಯೂಸ್ ಮಾಡಕ್ಕೆ ಸ್ಟಾರ್ಟ್ ಆದ್ಮೇಲೆ ಭಾಳ ಚೆನ್ನಾಗಿ ರಿಕವರಿ ಆಗೈತೆ ಸರ್. ಒಂದು ನೈಂಟಿ ಫೈವ್ ಪರ್ಸೆಂಟ್ ರಿಕವರಿ ಆಗೈತೆ. ಆಮೇಲೆ ಹಿಂಗಾರು ಒಣಗೋದು, ಅಳ್ಳೋದ್ರದು ಎಲ್ಲ ಭಾಳ ರಿಕವರಿ ಆಗೈತೆ ಸರ್. ಭಾಳ ಚೆನ್ನಾಗೈತೆ ಮಾರ್ಸ್ ಕೇರ್
ಈಗೆಲ್ಲ ಫಸ್ಟಿಗೆಲ್ಲ ಯಾವ ತರ ಇದ್ದು ಸರ್ ರೋಗಗಳೆಲ್ಲ ನಿಮ್ಮ ತೋಟದಲ್ಲಿ?
ಸರ್. ಫಸ್ಟಿಗೆಲ್ಲ ಭಾಳ ರೋಗ ಇದೆ ಸರ್, ಮೈಟ್ಸ್, ಗೊನೆ ಒಣಗೋದು, ಹಳ್ಳೆಲ್ಲ ಬರ್ತಿ ಉದ್ರೋದು, ಭಾಳ ಸಮಸ್ಯೆ ಇದ್ದು ಸರ್. ಈಗ ಆ ಸಮಸ್ಯೆಗಳೆಲ್ಲ ಕಾಣ್ತದೆ ಸರ್ ಇವಾಗ.
ಈಗ ಕೇಳ್ತಿದಾರೆ ಸರ್ ಎಲ್ಲ ಇಲ್ಲಿ ಎಲ್ಲ ತೊಗಲೆ ತೊಗಲೇರಿ ಗ್ರಾಮದ ರೈತರೆಲ್ಲ,
ಸರ್ ಮುಂಚೆ ಎಲ್ಲ ಹಾಕ್ಬೇಕಾರ ಯಾರು ಯಾರು ಹೇಳಿದ್ರು, ಯಾರು ಸಜೆಷನ್ ಕೊಟ್ರು ಅಂತ ಎಲ್ಲ ಕೇಳಿದ್ರು ಸರ್. ಇವಾಗ ಅವರೇ ಬಂದು ಕೇಳ್ತಾರೆ ಸರ್, ಏನ್ ಹಾಕಿದೀರಾ, ಏನ್ ಮಾಡಿದೀರಾ ಅಂತ ಅವರೇ ಕೇಳ್ತಿದಾರೆ ಸರ್ ಇವಾಗ.
ಅಂದ್ರೆ ಸುಳೆ ರೋಗ ಈ ತರ ಇಡಿಮಿಡಿ ರೋಗ ಎಲ್ಲ ಬಹಳ ಕಾಣಿಸ್ತಿದೆ ಸರ್ ಮುಂಚೆ ಎಲ್ಲ.
ಮುಂಚೆ ಎಲ್ಲ ಭಾಳ ಕಾಣ ಸರ್, ಮರ ಎಲ್ಲ ಕಸ್ಟಮರ್ಗೆ ಆಗೋದು ಎಲ್ಲ ಭಾಳ ಕಾಣತ್ತೆ ಸರ್. ಇವಾಗೆಲ್ಲ ಭಾಳ ಕಂಟ್ರೋಲ್ ಆಗೈತೆ ಸರ್.
ಹ್ಮ್ ಹ್ಮ್
ಆಮೇಲೆ ಗೊನಿ ಎಲ್ಲ ಒಳಗೆ ಮುದ್ದಾಗತ್ತೆ ಸರ್ ಅದು ಮುದ್ರಿ.
ಹ್ಮ್ ಹ್ಮ್ ಹ್ಮ್
ಇವಾಗೆಲ್ಲ ಚೆನ್ನಾಗಿ ಉದ್ದ ಹೊಡೆದು ಸರ್ ಗೊನಿಗಳು.
ಬನ್ನಿ ಎಲ್ಲ ಗಂಟು ಗಂಟಾಗಿ ಓಪನ್ ಆಗ್ತಿದ್ದು.
ಆ ಒಳಗೆ ಕೊಳೆ ಕೊಳೆ ಸರ್ ಇವಾಗ ಅದು ಎಲ್ಲ ಕಂಟ್ರೋಲ್ ಆಗಿದೆ ಸರ್ ಎಲ್ಲ. ಆಮೇಲೆ ಹಳ್ಳೆಲ್ಲ ಉದುರ್ತಾ ಇಲ್ಲ ಸರ್ ಇವಾಗ,
ಹ್ಮ್ ಹ್ಮ್ ಅರಳು ಅರಳು ಉದ್ರೋದು ಕೂಡ ಎಲ್ಲ ಕಂಟ್ರೋಲ್ ಆಗಿದೆ.
ಕಂಟ್ರೋಲ್ ಆಗಿದೆ ಸರ್.
ಹ್ಮ್
ಆಮೇಲೆ ಹೊಸ ಸುಳಿ ಎಲ್ಲ ಹೊಸ ಗರಿಗಳು ಚೆನ್ನಾಗಿ ಬರ್ತಿದಾವೆ ಸರ್. ಅವು ಗರಿಗಳು ಮಾರ್ಸ್ ಕೇರ್ ಯೂಸ್ ಮಾಡ್ತಾ ಚೆನ್ನಾಗಿದೆ ಸರ್.
ಈ ರೈತರು ಕೇಳ್ತಿದ್ದಾರೆ ಸರ್, ಇಲ್ಲಿ ಅಕ್ಕಪಕ್ಕ ಎಲ್ಲ ಬರ್ತಾರೆ.
ಭಾಳ ಕೇಳ್ತಿದ್ದಾರೆ ಸರ್, ಏನು ಏನು ಹಾಕಿದ್ದೀರಾ, ಏನು ಯೂಸ್ ಮಾಡಿದ್ದೀರಾ ಅಂತ ಭಾಳ ಜನ ಕೇಳ್ತಿದ್ದಾರೆ ಸರ್. ಭಾಳ ಜನ ಸಜೆಸ್ಟ್ ಮಾಡ್ತಿದೀವಿ
ಹ್ಮ್ ಹ್ಮ್ ಅದ ಅಂದ್ರೆ ನೀವು ಫಸ್ಟಿಗೆ ಸರ್ ಹಾಕ್ಬೇಕಾದ್ರೆ ಎಲ್ಲ ಸರ್ ಇದನ್ನೇನ್ ಹಾಕ್ತೀರಾ ರೈತರು?
ಸರ್. ಅವ್ರು ಕೇಳಿದ್ರೆ ಫಸ್ಟ್ ಬಂದು ಕೇಳ್ತಿದಾರೆ ಸರ್ ಇವಾಗ, ಯಾಕೆ ಹಾಕ್ತೀರಿ ಕೆಲಸ ಮಾಡಲ್ಲ ಅನ್ನೋರೆ ಫಸ್ಟ್ ಬಂದು ಕೇಳ್ತಾರೆ ಸರ್, ಏನ್ ಹಾಕಿದೀರಾ ಅಂತ
ಹಾ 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 ಏನ್ ಕೆಲಸ ಮಾಡಲ್ಲ ಹಾಕ್ಬೇಡ ಅಂತ ಅಂದ್ರೆ ಫಸ್ಟ್ ಬಂದು
ಅವರೇ ಕೇಳ್ತಿದ್ದಾರೆ ಸರ್ ಇವಾಗ. ಆಮೇಲೆ ರಿಸಲ್ಟ್ ಅವ್ರಿಗೆ ಉತ್ತರ ಇಲ್ಲೇ ಐತೆ ಸರ್ ಅವ್ರಿಗೆ.
ಹಾ ಹಾ ಹಾ
ಇವಾಗ ಅದರಿಂದ ಏನ್ ಮಾಡೈತಿ, ಏನ್ ಕೆಲಸ ಮಾಡೈತಿ ಅಂತ ಈ ನಮ್ದು ಕೆಟ್ಟಿರೋ ತೋಟನೇ ಚೆನ್ನಾಗಿರೋ ರಿಸಲ್ಟ್ ಅವ್ರಿಗೆ ಐತೆ ಸರ್ ಅದು.
ಹಾ ಹಾ ಹಾ
ನಾವು ಅದ್ ಬಿಟ್ಟು ಬೇರೆ ಏನು ಹಾಕಿಲ್ಲ ಸರ್.
ಹ್ಮ್
ಬೇರೆ ಇಂದ ರಿಸಲ್ಟ್ ಬರೋಕೆ ಬೇರೆ ಏನು ಯೂಸ್ ಮಾಡಿಲ್ಲ ಸರ್ ನಾವು.
ಈಗ ಇನ್ನ ಹೋಯ್ತಪ್ಪ ಅಂತ ಅಂದ್ ಕೈ ಬಿಟ್ರೆ ತೋಟನೇ ರಿಕವರ್ ಆಗಿದೆ ಇವಾಗ.
ಹಾ ರಿಕವರ್ ಆಗಿದೆ ಸರ್, ಭಾಳ ಚೆನ್ನಾಗಿ ರಿಕವರಿ ಆಗಿದೆ ಸರ್.
ಹ್ಮ್ ಇಲ್ಲೆಲ್ಲ ದಾವಣಗೆರೆ ತಾಲೂಕಿನ ಮತ್ತೆ ಈ ಸುತ್ತಮುತ್ತ ಎಲ್ಲ ಗ್ರಾಮದ ಅಡಿಕೆ ರೈತ ಬಂದವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ sir?
Sir Mars care use ಮಾಡ್ರಿ, ಭಾಳ ಚೆನ್ನಾಗೈತೆ.
ಆ, ನೀವೇ ಒಂದ್ಸತಿ ಯೂಸ್ ಮಾಡ್ರೆ ನೀವೇ ಹೇಳ್ತೀರಿ ಸರ್ ನಾವು ಅವ್ರ ರಿಸಲ್ಟ್ ರೈತರುಗಳು.
ಹಾ ಹಾ ಈ ಖರ್ಚಲ್ಲೆಲ್ಲ ಹೆಂಗ್ ಸರ್ ಇದು?
ಸರ್ ಖರ್ಚು ಭಾಳ ಕಡಿಮೆನೇ ಸರ್.
ಕಮ್ಮಿ.
ಬೇರೆದೆಲ್ಲ ಲೆಕ್ಕ ಹಾಕಿದ್ರೆ ಭಾಳ ಕಡಿಮೆನೇ ಸರ್ ಇದು. ಬೇರೆ ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಆ, ಖರ್ಚುನು ಭಾಳ ಕನ್ವೀನಿಯಂಟ್ ಐತೆ ಸರ್ ಇದು.
ಹ್ಮ್ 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 ಹಾಕೋ ವಿಧಾನ ಯಾಕೆ ಸರ್? ಹಾಕೋ ವಿಧಾನ ಎಲ್ಲ ಇದು?
ಸರ್ ಹಾಕೋ ವಿಧಾನ ಅವರೇ ಬಂದಿದ್ರು ಸರ್, ಮಾರ್ಸ್ ಕೇರಿಂದ ಕಳಿಸಿದ್ರು, ನಾ ತೋರಿಸ್ಕೊಟ್ಟಿದ್ದಾರೆ ಸರ್ ಅವರು.
ಹ್ಮ್ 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 ಹ್ಮ್
ಸ್ವಲ್ಪ ಹಸಿ ಇರ್ಬೇಕು ಹಾಕ್ಬೇಕಾರೆ, ಐನೂರು ಲೀಟರ್ ನೀರಿಗೆ ಒಂದು ಕಿಟ್ ಕಲ್ಸ್ಕೊಂಬಿಟ್ಟು ಒಂದು ಗಿಡಕ್ಕೆ ಒಂದು ಲೀಟರ್ ಹಾಕ್ಬೇಕು ಅಂತಂದು ಹೇಳಿ ತೋರಿಸ್ಕೊಟ್ಟಿದ್ರು ಸರ್ ಅದು.
ಅಂದ್ರೆ ಗಿಡದಿಂದ ಒಂದ್ ಅಡಿ ಬಿಟ್ಟು
ಹಾ, ಒಂದು ಹಾ, ಒಂದ್ ಅಡಿ ಬಿಟ್ಟು ಸುತ್ತ ಹಾ ಟ್ರಂಚಿಂಗ್.
ಫೆನ್ಸಿಂಗ್ ಮಾಡೋದು. ಹಾ.
ಹಾಂ
ಈಗೆಲ್ಲ ಚೆನ್ನಾಗೈತಿ, ಎಲ್ಲ ರೈತರು ಇಷ್ಟ ಬಳಸ್ರಿ ಅಂತ ಹೇಳಕ್ ಇಷ್ಟ.
ಹಾಂ ಹೌದು sir.
Thank you.
Thank you sir.